ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು UASB YouTube ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಬನ್ನಿ, ಇವತ್ತು ನಮ್ಮೊಂದಿಗೆ ಪ್ರವೀಣ್ ಕುಮಾರ್ ಚಿಕ್ಕಬಳ್ಳಾಪುರಿಂದ ತಾಲೂಕು ಮಟ್ಟದ ಯುವ ರೈತ ಪುರಸ್ಕೃತರಿದ್ದಾರೆ. ಅವರ ಅಭಿಪ್ರಾಯವನ್ನು ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ. ಪ್ರಶಸ್ತಿ ಸಿಕ್ಕಿರೋದಕ್ಕೆ ಅಭಿನಂದನೆಗಳು ಸರ್.
Thanks.
ಹೇಗೆ ಅನಿಸ್ತಿದೆ ಕೃಷಿ ಮೇಳ?
ಚೆನ್ನಾಗಿದೆ. ಎಲ್ಲ ಥರದ ಕಾಂಪೋನೆಂಟ್ ಥರ ಎಲ್ಲ ಮೆಟೀರಿಯಲ್ಸು, ಎಲ್ಲ ರೈತರಿಗೆ ಬೇಕಾದ ಸಲಕರಣೆಗಳು, ಉಪಕರಣಗಳು, ಬೆಳೆಗಳು ಎಲ್ಲ ಥರದ್ದು ಇದೆ. ಏನು ತೊಂದರೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿ
ಪ್ರಶಸ್ತಿ ಸಿಕ್ಕಿರೋದು ಎಷ್ಟು ಖುಷಿ ಇದೆ ಸರ್?
ಖುಷಿನೇ ಮೇಡಮ್, ತುಂಬ ಖುಷಿ ಇದೆ.
ತುಂಬಾ ಖುಷಿ ಇದೆಯಾ
ನಾವು ಇನ್ನೂ ರಾಜ್ಯ ಮಟ್ಟದ ತನಕ ಬೆಳಿಬೇಕು. ಇನ್ನೂ ಕಾಂಪೋನೆಂಟಾಗಿ ಎಲ್ಲ ಸಮಗ್ರವಾಗಿ ಕೃಷಿ, ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಇದರಿಂದ ಚೆನ್ನಾಗಿ ಮಾಡಿ ಆ ಲಾಭ ಪಡೆದು ಕೃಷಿ ಮೇಳಕ್ಕೆ ಪ್ರಶಸ್ತಿ ಭಾಜನರಾಗಬೇಕು.
ಸರ್? ಎಷ್ಟು ಎಕರೆ ಇದೆ ನಿಮ್ದು ಹೊಲ?
ನಮ್ಮದು 12 ಎಕರೆ ಇದೆ ಮೇಡಮ್.
12 ಎಕರೆ.
ಹಾಂ, ರೇಷ್ಮೆ ಮಾಡ್ತೀವಿ, ಟೊಮೆಟೊ, ಹೂವು, ಆಮೇಲೆ ಹೈನುಗಾರಿಕೆ ಮಾಡ್ತೀವಿ, ಆಮೇಲೆ ಕೋಳಿ ಸಾಕಾಣಿಕೆ BV38 ಅನ್ನೋ ಕೋಳಿ ಮಾಡ್ತಾಯಿದ್ದೀವಿ.
ಏನೆಲ್ಲ ಬೆಳೀತಿದ್ದೀರಾ ಸರ್?
ಎಲ್ಲ ಥರ ಪದ್ಧತಿನೂ ಇಟ್ಕೊಂಡಿದ್ದೀವಿ. ಕೃಷಿ ಹೊಂಡ ಮಾಡಿದ್ದೀವಿ, ಮೀನು ಸಾಕಾಣಿಕೆನೂ ಅದರಲ್ಲೇ ಇದೆ. ಎಲ್ಲದಲ್ಲೂ ಆ ಲಾಭದಾಯಕವಾಗಿದೆ
ಎಷ್ಟು ವರ್ಷದಿಂದ ಕೃಷಿಯಲ್ಲಿರೋದು ಸರ್?
ಮೇಡಮ್. ನಮ್ಮ ಡಿಗ್ರಿ ಆದಮೇಲೆ ನೆಕ್ಸ್ಟ್ ಫೀಲ್ಡೇ ಅಗ್ರಿಕಲ್ಚರ್.
ಅಗ್ರಿಕಲ್ಚರ್.
ಅಗ್ರಿಕಲ್ಚರ್ ನಾವು ಯಾವುದೇ ಕಂಪನಿ ಕೆಲಸಕ್ಕೆ ಹೋಗಲೇ ಇಲ್ಲ. ಏನಾದ್ರಾಗಲಿ ತಂದೆ ಆಸ್ತಿ ಐತೆ, ನಾವು ಸ್ವಾವಲಂಬಿಯಾಗಿ ಬದುಕಬೇಕು. ಇನ್ನೇನೋ ತಾಲೂಕಲ್ಲಿ ಈ ರಾಜ್ಯದಲ್ಲಿ ಏನಾದರೂ ಒಂದು ರೈತರಿಗೆ ಒಂದು ಗೌರವ ಇರಬೇಕು, ಹೆಸರು ಮಾಡಬೇಕು ಅಂತ ಈ ಫೀಲ್ಡಲ್ಲೇ ಇದ್ದೀವಿ.
ನೀವೇ ಬೇರೆಯವ್ರಿಗೆ ಕೆಲಸ ಕೊಡೋ ಥರ ಆಗ್ಲಿ.
ಹಾಗೆ ಯಾವಾಗಲೂ ಒಂದು 10ರಿಂದ 15 ಜನ ಪ್ರತಿದಿನ ಕೆಲಸಗಾರರು ಮನೆ ಹತ್ರ, ತೋಟದ ಹತ್ರ ಇದ್ದೇ ಇರ್ತಾರೆ ರೆಗ್ಯುಲರಾಗಿ. ಚೆನ್ನಾಗಿ ಲಾಭದಾಯಕವಾಗಿ ಕೃಷಿ ಮಾಡ್ತಾಯಿದ್ದೀವಿ.
ಏನೇನು ತಂತ್ರಜ್ಞಾನಗಳು ಅಳವಡಿಸ್ಕೊಂಡಿದ್ದೀರಾ ಸರ್ ಇದೆಲ್ಲ ಬಿಟ್ಟು?
ಇದು
ಅಂದ್ರೆ ನಿಮ್ಮ ಜಿಲ್ಲೆಯಲ್ಲಿ ಹೊಸದಾಗಿ ಯಾವ ಥರ ನೀವು ಅಳವಡಿಸ್ಕೊಂಡಿದ್ದೀರಾ
ಯಾವುದೇ ಕಾರಣಕ್ಕೂ ಕಳೆನಾಶಕ ಆಗಲಿ ಅವು ಯಾವುದು ಬಳಸಲ್ಲ. ಆಮೇಲೆ ಜೈವಿಕ ಗೊಬ್ಬರಗಳು ಕಡಿಮೆ ಬಳಸ್ತೀವಿ, ರಾಸಾಯನಿಕ ಥರ ರಾಸಾಯನಿಕ ಹೋಗ್ತೀವಿ. ಆಮೇಲೆ ಈಗ power weeder, power tiller, power ಟ್ರ್ಯಾಕ್ಟರ್ನೆಲ್ಲ ಬಳಸಿ ಕಳೆ ತೆಗೆಯೋದು, ಬೇರೆ ನಮ್ಗೆ ಅನುಕೂಲಕ್ಕೆ ತಕ್ಕಂತೆ ಆ ಟೈಮ್ಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ಕೃಷಿ ಮಾಡ್ತಾಯಿದ್ದೀವಿ.
ಸರ್? ಮುಂದೆ ಏನು ಪ್ಲ್ಯಾನ್ಸ್ ಇದೆ ಕೃಷಿಯಲ್ಲಿ ನಿಮಗೆ?
ಏನು ಪ್ಲ್ಯಾನ್ಸ್ ಅಂದರೆ ರೇಷ್ಮೆ ಕೃಷಿನ ನಮ್ಮ ತಾಲೂಕಲ್ಲಿ, ಶಿಡ್ಲಘಟ್ಟ ತಾಲೂಕಲ್ಲಿ ಅತಿ ಎತ್ತರಕ್ಕೆ ಬೆಳಿಬೇಕು. ಈಗ ಫಸ್ಟ್ನೇ ಸ್ಥಾನ ರಾಮನಗರ ಇದೆ, ಎರಡನೇದು ಶಿಡ್ಲಘಟ್ಟ ಇದೆ. ಅದು ರಾಜ್ಯದಲ್ಲಿ ನಮ್ಮ ತಾಲೂಕಲ್ಲಿ ಮೊದಲನೇ ಸ್ಥಾನಕ್ಕೆ ತರಬೇಕು. ಅದು ನಮ್ಮ ಶಿಡ್ಲಘಟ್ಟಲ್ಲಿ ಹೈಟೆಕ್ ಮಾರ್ಕೆಟ್ ಆಗ್ತಿದೆ 200 ಕೋಟಿ ವೆಚ್ಚದಲ್ಲಿ.
ಅದು ನಿಮ್ಮ
ಆ ಮಾರುಕಟ್ಟೆಗಾದರೂ ನಾವು ಒಳ್ಳೆ ರೇಷ್ಮೆ ಗೂಡು ಬೆಳೆದು ಮಾರುಕಟ್ಟೆಗೆ ತಗೊಂಡೋದ್ರೆ ನಮ್ಮ ರೈತರಿಗೆ, ನಮಗೆ, ನಮ್ಮ ತಾಲೂಕಿಗೆ, ನಮ್ಮ ಊರಿಗೆ ಒಳ್ಳೆ ವ್ಯಾಲ್ಯೂ, ಆಮೇಲೆ ಒಳ್ಳೆ ಘನತೆ ಇರಬೇಕು. ಅದು ನಮ್ಮ ಉದ್ದೇಶ.
ಏನು ಹೇಳಕ್ ಇಷ್ಟಪಡ್ತೀರಾ ಸರ್ ನಿಮ್ಮಂಥ ಯುವ ರೈತರಿಗೆ?
ಯಾವುದು ಕಂಪ್ನಿ ಕೆಲಸ ಸಿಕ್ಕಿದ್ರೆ ಹೋಗ್ರಿ, ತೊಂದರೆ ಇಲ್ಲ. ಕೆಲಸ ಬೇಡಪ್ಪ ಅದು ಇದು ಅನ್ನೋದು ಬೇಡ. ಫ್ಲಿಪ್ಕಾರ್ಟು ಇನ್ನೊಂದು ಮತ್ತು ಅವೆಲ್ಲ ಹೋಗದಿದ್ರೆ ನಾವು ಸ್ವಂತ ಜಮೀನಿದ್ದು ಕೃಷಿ ಮಾಡಿದ್ರೆ ಸ್ವಾವಲಂಬಿಯಾಗಿ ಬದುಕ್ಬೋದು. ಏನು ಬೇಜಾರು ಮಾಡ್ಕೊಂಡೆ ಆರಾಮಾಗಿ ಲಾಭದಾಯಕವಾಗಿ ಇರ್ತದೆ. ಯಾರೋ ಹೇಳ್ತಾರೆ ಲಾಸ್ ಆಗ್ತದೆ, ನಷ್ಟ ಆಗ್ತದೆ, ಅವೇನು ತೊಂದರೆ ಇಲ್ಲ. ದುಡಿಮೆಯನ್ನು ನಂಬಿ ಬದುಕು, ಅದರಲ್ಲಿ ದೇವರನ್ನು ಹುಡುಕು, ಬಾಳಲ್ಲಾಗುವುದು ಬೆಳಕು ಅನ್ನೋದೊಂದು ಗಾದೆ ಮಾತು. ಅದನ್ನ ಅನುಸರಿಸ್ಕೊಂಡ್ರೆ ಹೆಚ್ಚು ಲಾಭದಾಯಕವಾಗಿದೆ ಕೃಷಿ.
ಸರ್, ಹೀಗೆ ಯುವ ಜನತೆಗೆ ಮಾದರಿಯಾಗಿರಿ, ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿ ನಿಮಗೆ ಸಿಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ನಮ್ಮೊಂದಿಗೆ ಬಂದು ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.